ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ದಾನಿಯೇಲನ ಗ್ರಂಥ ಮೂರನೆಯ ಅಧ್ಯಾಯ ಇಪ್ಪತ್ನಾಲ್ಕು ಇಪ್ಪತ್ತೈದು ವಾಕ್ಯಗಳು. Daniel chapter three verse twenty four and twenty five. ಆಗ ರಾಜನಾದ ನೆಬೂಕದ್ನೆಚ್ಚರನು ಬೆಚ್ಚಿ ಬಿದ್ದು ತಟ್ಟನೆದ್ದು ತನ್ನ ಮಂತ್ರಿಗಳನ್ನು, ಕಟ್ಟಿದ ಮೂವರನ್ನು ನಾವು ಬೆಂಕಿಯೊಳಗೆ ಹಾಕಿಸಿ ಹಾಕಿಸಲಿಲ್ಲವೋ ಎಂದು ಕೇಳಲು ಅವರು ರಾಜನಿಗೆ, ಅರಸೇ, ಹೌದು, ಸತ್ಯ ಎಂದುತ್ತರ ಕೊಟ್ಟರು. ಅದಕ್ಕೆ ಅವನು, ಇಗೋ, ಕಟ್ಟಿಲ್ಲದ ನಾಲ್ವರನ್ನು ನೋಡುತ್ತೇನೆ, ಬೆಂಕಿಯಲ್ಲಿ ತಿರುಗಾಡುತ್ತಿದ್ದಾರೆ, ಅವರಿಗೆ ಯಾವ ಹಾನಿಯೂ ಇಲ್ಲ, ನಾಲ್ಕನೆಯವನ ರೂಪವು ದೇವಕುಮಾರನ ರೂಪದಂತಿದೆ ಎಂದು ಹೇಳಿ ಧಗಧಗನೆ ಉರಿಯುವ ಅವಿಗೆಯ ಬಾಯಿಂದ ಬಾಯಿಯ ಬಳಿಗೆ ಹೋಗಿ, ಪರಾತ್ಪರ ದೇವರ ಸೇವಕರಾದ ಶದ್ರಕ್ ಮೇಶಕ್ ಅಬೇದ್ನೆಗೋ ಎಂಬವರೇ ಬನ್ನಿ, ಹೊರಗೆ ಬನ್ನಿ ಎಂದು ಕೂಗಲು ಶದ್ರಕ್ ಮೇಶಕ್ ಅಬೇದ್ನೆಗೋ ಎಂಬವರು ಬೆಂಕಿಯೊಳಗಿಂದ ಹೊರಟು ಬಂದರು. ನೋಡಿ, ಈ ವಾಕ್ಯವನ್ನು ಓದಿ ನೋಡುವಾಗ ಇಲ್ಲಿ ಒಂದು ಘಟನೆಯನ್ನು ನಾವು ನೋಡುತ್ತಾ ಇದ್ದೇವೆ. ನೆಬೂಕದ್ನೆಚ್ಚರ್ ಅವನು ಒಂದು ಕಟ್ಟಳೆಯನ್ನು ಹೊರಡಿಸುವಾಗ ಇಲ್ಲಿ ಶದ್ರಕ್ ಮೇಶಕ್ ಅಬೇದ್ನೆಗೋ ಎಂಬ ಮೂರು ಸ್ನೇಹಿತರು ಆ ಕಟ್ಟಳೆಯನ್ನು ಮೀರುತ್ತಾರೆ. ಅದರ ಪರಿಣಾಮವಾಗಿ ಆ ಅರಸನು ಇವರನ್ನು ಬೆಂಕಿಯ ಅವಿಗೆ ಒಳಗಡೆ ಹಾಕಿಬಿಡುತ್ತಾನೆ, ಅವರಿಗೆ ಪನಿಷ್ಮೆಂಟ್ ಕೊಡುತ್ತಾನೆ. ಅವರನ್ನು ಉರಿಯುವ ಬೆಂಕಿ ಕೆಂಡ ಏಳು ಪಟ್ಟು ಜಾಸ್ತಿ ಹೆಚ್ಚು ಉರಿ ಮಾಡಿ ಅದರಲ್ಲಿ ಇವರನ್ನ ಎತ್ತಿ ಬಿಸಾಕುತ್ತಾನೆ. ಎತ್ತಿ ಬಿಸಾಕಿದವರು ಸತ್ತು ಹೋಗುತ್ತಾರೆ ಆ ಬೆಂಕಿಯ ಆ ಒಂದು ಕಾವಿನಿಂದ. ಆದರೆ ಈ ಅರಸನು ಕಣ್ಣು ಮುಂದೆ ನೋಡುತ್ತಾ ಇರುವಾಗ ಆ ಮೂರು ಮಂದಿಗೆ ಯಾವ ಹಾನಿಯೂ ಯಾವ ಕೇಡು ಆಗದೆ ಅವರು ತಿರುಗಾಡುವುದನ್ನು ನೋಡುತ್ತಾ ಇದ್ದಾನೆ. ಆಶ್ಚರ್ಯದಿಂದ ಅವನ ಎದ್ದು ನಿಂದು ತನ್ನ ಮಂತ್ರಿಗಳನ್ನು ಕೇಳುತ್ತಾ ಇದ್ದಾನೆ, ನಾವು ಹಾಕಿದ್ದು ಮೂರು ಜನ ಮಾತ್ರವಲ್ಲವೇ? ಹೌದು ಎಂಬುದಾಗಿ ಉತ್ತರ ಕೊಡುತ್ತಾ ಇದ್ದಾರೆ. ಆದರೆ ಅರಸನು ಹೇಳುತ್ತಾ ಇದ್ದಾನೆ, ನಾನು ನಾಲ್ಕು ಮಂದಿಯನ್ನು ನೋಡುತ್ತಾ ಇದ್ದೇನೆ, ನಾಲ್ಕನೆಯವನ ರೂಪ ದೇವರ ಒಂದು ಸ್ವರೂಪವಾಗಿದೆ. ಇವರು ಬಿಡುಗಡೆಯಿಂದ ತಿರುಗಾಡುತ್ತಾ ಇದ್ದಾರೆ, ನಾವು ಇವರನ್ನ ಕಟ್ಟಿ ಹಾಕಿದ್ದೆವು, ಆದರೆ ಇವರಿಗೆ ಯಾವ ಹಾನಿಯಾಗಲಿಲ್ಲ, ಇವರು ಸುಡಲ್ಪಡುತ್ತಾ ಇಲ್ಲ, ಬದಲಾಗಿ ನಾಲ್ಕ ನಾಲ್ಕು ಜನ ಇದ್ದಾರೆ. ಹಾಲೆಲೂಯ. ಆ ನಾಲ್ಕನೆಯವರು ಯಾರೂ ಅಲ್ಲ, ದೇವರು ಸ್ವತಃ ಆ ಬೆಂಕಿ ಕೆಂಡದಲ್ಲಿ ತನ್ನ ಮಕ್ಕಳನ್ನು ಸಂರಕ್ಷಿಸುವುದಕ್ಕಾಗಿ ದೇವರು ಸ್ವತಃ, ಹಲ್ಲೆಲೂಯ, ಉರಿಯುವ ಬೆಂಕಿಯಾಗಿರುವ ದೇವರು ತನ್ನ ದಾಸರನ್ನ, ಹಾಲೆಲೂಯ, ತನ್ನ ಮೇಲೆ ವೈರಾಗ್ಯವುಳ್ಳವರನ್ನ ಬಿಡಿಸುವುದಕ್ಕಾಗಿ ಅಲ್ಲಿ ಅಗ್ನಿ ಒಳಗಡೆ ಇಳಿದು ಬಂದು ಅವರ ಸಂಗಡ ಫ್ರೀಯಾಗಿ ಅವರು ತಿರುಗಾಡುತ್ತಾ ಇದ್ದಾರೆ. ಅರಸನ ಕಣ್ಣುಗಳು ನೋಡಿತ್ತು. ಮಾತ್ರವಲ್ಲದೆ ಇಪ್ಪತ್ತೇಳನೇ ವಾಕ್ಯ ಹೇಳುತ್ತಾ ಇದೆ, ಅಲ್ಲಿದ್ದ ಮಂತ್ರಿಗಳು, ಅಧಿಪತಿಗಳು ಎಲ್ಲರ ಕಣ್ಣುಗಳು ಅದನ್ನು ನೋಡಿತು, ಅವರು ಆಶ್ಚರ್ಯಪಟ್ಟರು. ಮಾತ್ರವಲ್ಲದೆ ಅವರನ್ನು ಹೊರಗಡೆ ಕರೆದಾಗ ಅವರನ್ನು ಮೂಸಿ ನೋಡಿದರು, ಮುಟ್ಟಿ ನೋಡಿದರು, ಅವರ ತಲಗೂದಲನ್ನು ಚೆಕ್ ಮಾಡಿದರು, ಅವರ ಬಟ್ಟೆಗಳನ್ನು ಚೆಕ್ ಮಾಡಿ ನೋಡಿದಾಗ ಅದರಲ್ಲಿ ಬೆಂಕಿಯ ಹಲ್ಲೆಲೂಯ ವಾಸನೆ ಕೂಡ ಇರಲಿಲ್ಲ. ಹಲ್ಲೆಲೂಯ. ಅವರ ಆ ಕೂದಲ ಕೂದಲು ಸುಟ್ಟು ಹೋಗಲಿಲ್ಲ. ಹಲ್ಲೆಲೂಯ. ಆ ಸ್ಮೋಕ್, ಆ ಅಲ್ಲಿ ಆ ಒಂದು ಆ ಒಂದು ಬೆಂಕಿಯ ಒಂದು ವಾಸನೆ ಕೂಡ ಅವರ ಮೇಲೆ ಇರಲಿಲ್ಲ. ಅಂತಹ ರೀತಿಯಲ್ಲಿ ದೇವರು ತನ್ನ ಮಕ್ಕಳನ್ನು ಅಗ್ನಿಯಿಂದ ಬಿಡಿಸಿದರು. ಅಗ್ನಿಯಾಗಿ ಇಳಿದು, ಅಗ್ನಿ ಒಳಗಡೆ ಇಳಿದು ಬಂದು ಅಗ್ನಿಯಿಂದ ಯಾವ ಕೇಡು ಆಗದೆ ಇಳಿದು ಬಂದರು. ಹಾಲೆಲೂಯ. ಇವತ್ತು ನಿಮ್ಮ ನಿಮ್ಮ ಒಂದು ಉರಿಯುವ ಆ ಅಗ್ನಿಯ ಪರಿಸ್ಥಿತಿಯಲ್ಲಿ ದೇವರು ಇಳಿದು ಬರುತ್ತಾರೆ. ಹಲ್ಲೆಲೂಯ. ಯಾಕಂದರೆ ಅವರು ದಗಿಸುವ ಅಗ್ನಿಯಾಗಿದ್ದಾರೆ. Hallelujah. He will deliver you, he will deliver you, he will come. ಅವರು ಬಂದು ನಿಮ್ಮ ಸಂಗಡ ನಿಮ್ಮ ಅಗ್ನಿಯಲ್ಲಿ ಇರುತ್ತಾರೆ. ಆ ಅಗ್ನಿ ನಿಮ್ಮನ್ನು ಮುಟ್ಟದ ಹಾಗೆ, ನಿಮ್ಮನ್ನು ಸುಡದ ಹಾಗೆ ಮಾತ್ರವಲ್ಲ, ಅದರ ವಾಸನೆ ಕೂಡ ನಿಮ್ಮ ಮೈ ಮೇಲೆ, ಹಲ್ಲೆಲೂಯ, ಪ್ರಾಬ್ಲಮ್ ವಾಸನೆ, ರೋಗದ ವಾಸನೆ, ಯಾವುದೇ ಹಲ್ಲೆಲೂಯ ಕೆಟ್ಟತನದ ವಾಸನೆ ನಿಮ್ಮ ಮೇಲೆ ಹತ್ತಿಕೊಳ್ಳದ ಹಾಗೆ ನಿಮ್ಮನ್ನು ಸಂರಕ್ಷಿಸಿ ಸೇಫ್ ಆಗಿ ಹೊರಗಡೆ ತರುತ್ತಾರೆ. ಯಾವ ಅಗ್ನಿಯಲ್ಲಿ ಹಾದು ಹೋಗುತ್ತಾ ಇದ್ದೀರಿ? ಭಯಪಡಬೇಡ್ರಿ, ಕೂಗಿಕೊಳ್ಳ್ರಿ. ದೇವರು ನಿಮ್ಮ ಮಧ್ಯದಲ್ಲಿ ನಾಲ್ಕನೆಯ ಓ ದೇವಕುಮಾರನ ಒಂದು ಸ್ವರೂಪದಲ್ಲಿ ದೇವರು ಸ್ವತಃ ಇಳಿದು ಬರುತ್ತಾರೆ, ನಿಮ್ಮ ಸಂಗಡ ಇರುತ್ತಾರೆ. ನಿಮ್ಮನ್ನು ಪಾರು ಮಾಡಿ ನೋಡುವವರು, ಹಾಕಿದವರು ನಿಮ್ಮನ್ನು ಹೊರಗಡೆ ತರುತ್ತಾರೆ. ಯಾರು ನಿಮ್ಮನ್ನು ಹಾಕಿದರೋ ಬೆಂಕಿಯಲ್ಲಿ, ಯಾರು ನಿಮಗೆ ಬೆಂಕಿಯನ್ನು ಸಿದ್ಧ ಮಾಡಿದರೋ, ಉಂಟು ಮಾಡಿದರೋ, ನಿಮ್ಮನ್ನು ಶೋಧಿಸಿದರೋ ಅವರೇ ನೋಡುವಂತೆ, ಅವರ ಕಣ್ಣುಗಳು ನೋಡುವಂತೆ, ನಿಮ್ಮ ಸುತ್ತಲೂ ಇರುವ ಕಣ್ಣುಗಳು ನೋಡುವಂತೆ ನಿಮ್ಮನ್ನು ಬೆಂಕಿಯಿಂದ ದೇವರು ಹೊರಗಡೆ ತರುತ್ತಾರೆ. ಹಾಲೆಲೂಯ. ಭಯಪಡಬೇಡ್ರಿ. ಈ ಬೆಂಕಿ, ಈ ಕೆಂಡ, ಹಾಲೆಲೂಯ, ಈ ಉರಿ ನಿಮ್ಮ ಕೊನೆ ಅಲ್ಲ. ಹಾಲೆಲೂಯ. ಬೆಂಕಿ ವಾಸನೆ ಕೂಡ ನಿಮ್ಮನ್ನು ಮುಟ್ಟುವುದಿಲ್ಲ. ಓ, ನಿನಗೆ ಈ ಕಷ್ಟ ಇತ್ತ, ನಿನಗೆ ಈ ಪ್ರಾಬ್ಲಮ್ ಇತ್ತ, ನಿನಗೆ ಈ ರೋಗ ಇತ್ತ, ನಿನಗೆ ಈ ಕಾಯಿಲೆ ಇತ್ತ ಎಂಬುದಾಗಿ ಎಲ್ಲರೂ ಆಶ್ಚರ್ಯಪಡುವ ರೀತಿಯಲ್ಲಿ, ನಂಬಲಾರದ ರೀತಿಯಲ್ಲಿ ದೇವರು ನಿಮ್ಮನ್ನು ಬಿಡಿಸುವುದನ್ನು ನೀವು ನೋಡುವಿರಿ. You will come out of your problem, you will come out of your debt, you will come out of your sickness. Hallelujah. God will be in your midst and He will protect you, He will deliver you. Hallelujah. The same people who put you in the fire, they will see God with you. God is with you. ದೇವರು ನಿಮ್ಮ ಸಂಗಡ ಇದ್ದಾನೆ ಎಂಬುದಾಗಿ ನಿಮ್ಮನ್ನು ಬೆಂಕಿಯಲ್ಲಿ ಹಾಕಿದವರು ಕಣ್ಣುಗಳು ನೋಡುತ್ತದೆ. Hallelujah. Thank you Lord. ದೇವರದನ್ನು ನಿರೂಪಿಸ್ತಾರೆ, ತೋರಿಸ್ತಾರೆ. ಹಾಲೆಲೂಯ. ದೇವರೇ ನಿಮಗೆ ಸ್ತೋತ್ರ, ಈ ವಾಕ್ಯಕ್ಕಾಗಿ ಸ್ತೋತ್ರ, ಈ ಅದ್ಭುತಕ್ಕಾಗಿ ಸ್ತೋತ್ರ, ಇಂತಹ ಮಹತ್ ಕಾರ್ಯಗಳಿಗಾಗಿ ಸ್ತೋತ್ರ. ನೀನು ನಮ್ಮ ಸಂಗಡ ಇರುವೆಂಬುದಾಗಿ, ನೀನು ಬೆಂಕಿಯಲ್ಲೂ ಇರುವೆಂಬುದಾಗಿ ನೀನು ತೋರಿಸುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್.
ಪ್ರಿಯ ಸ್ನೇಹಿತರೆ, ದೇವರು ನಿರೂಪಿಸುವ ದೇವರು, ಇಳಿದು ಬರುವ ದೇವರು, ದೂರದಿಂದ ನೋಡಿ ಹಲ್ಲೆಲೂಯ ಹಿಂಜಾರುವ ದೇವರಲ್ಲ. ಅವರು ನಿಮ್ಮ ಅಗ್ನಿಯಲ್ಲಿ ಇಳಿದು ಬರುತ್ತಾರೆ, ನಿಮ್ಮ ಸಂಗಡ ಅವರು ನಡೆದಾಡುತ್ತಾರೆ, ನಿಮ್ಮ ಸಂಗಡ ಇರುತ್ತಾರೆ. ನೀವು ಹೊರಗಡೆ ಬರುವ ತನಕ ನಿಮ್ಮನ್ನು ಕಾಪಾಡುತ್ತಾರೆ. ಯಾವ ಹಾನಿಯೂ ನಿಮಗೆ ಆಗದೆ ನಿಮ್ಮನ್ನು ಸಂರಕ್ಷಿಸುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.